ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 Digital. ನಾನು ರಘುರಾಜ್. ಕೋಲಾರ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಭಿನ್ನಮತ ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಸಭೆ ಸಮಾರಂಭಗಳಲ್ಲೂ ಕೂಡ ಇದೀಗ ಕೋಲಾರ ಕಾಂಗ್ರೆಸ್ ನಾಯಕರು ಕಿತ್ತಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಶಾಸಕರ ಮಧ್ಯೆ ಇಲ್ಲಿ ಒಮ್ಮತ ಇಲ್ಲ, ಹಾಗಾಗಿನೇ ಇಲ್ಲಿ ಇರ್ತಕ್ಕಂಥ ನಾಲ್ವರು ಶಾಸಕರಲ್ಲಿ ಎರಡು ಬಣಗಳಾಗಿರ್ತಕ್ಕಂಥದ್ದು. ಒಂದ್ ಕಡೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಬಣದ ಇಬ್ಬರು ಶಾಸಕರು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಸಚಿವ KH Muniyappa ಬಣದ ಇಬ್ಬರು ಶಾಸಕರು ಮತ್ತೊಂದ್ ಕಡೆ ಇದ್ದಾರೆ. ಇದೀಗ ಏನು ಕೋಲಾರ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಇಲ್ಲಿರ್ತಕ್ಕಂಥ ನಾಯಕರ ಒಂದು ಒಮ್ಮತವನ್ನ ಸಾಧಿಸಲಿಕ್ಕೆ ಇಲ್ಲೂರು ಕೂಡ ಸಾಧ್ಯ ಆಗಿಲ್ಲ. ಯಾಕಂತ ಹೇಳಿದ್ರೆ ಇರ್ತಕ್ಕಂಥ ನಾಲ್ವರು ಕಾಂಗ್ರೆಸ್ ಶಾಸಕರನ್ನ ಇದುವರೆಗೂ ಕೂಡ ಒಗ್ಗೂಡಿಸ್ಲಿಕ್ಕೆ ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬೈರತಿ ಸುರೇಶ್ ಅವರು ಬಹಳಷ್ಟು ಪ್ರಯತ್ನಗಳು ಪಟ್ಟರು ಕೂಡ ಸಾಧ್ಯ ಆಗ್ಲಿಲ್ಲ. ಹಾಗಾಗಿನೇ ಇರ್ತಕ್ಕಂಥ ಶಾಸಕರ ಮಧ್ಯೆ ಇರ್ತಕ್ಕಂಥ ಭಿನ್ನಮತ ಇದೀಗ ಮುಂದುವರೆದಿರ್ತಕ್ಕಂಥದ್ದು. ಈ ಹಿಂದೆ ನಾವು ಗಮನಿಸಿದ್ವಿ, ಕೋಲಾರ ಜಿಲ್ಲಾ ಉಸ್ತುವಾರಿ ಮಂತ್ರಿ ವಿರುದ್ಧವಾಗಿನೇ ಶಾಸಕರು ಬಹಳಷ್ಟು ಒಂದು ಗಂಭೀರ ಆರೋಪಗಳನ್ನ ಮಾಡಿದ್ರು. ಒಂದ್ ಕಡೆ ಏನು ಬಂಗಾರಪೇಟೆ ಕಾಂಗ್ರೆಸ್ ಶಾಸಕ SN Narayanaswamy ಹೇಳಿದ್ರು, ಈ ಹಿಂದೆ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಎಲ್ಲರನ್ನು ಕೂಡ ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಆಗ್ತಾ ಇಲ್ಲ, ಹಿರಿಯ ಕಾಂಗ್ರೆಸ್ ಶಾಸಕ ನಾನಿದ್ದೀನಿ, ನನ್ನನ್ನು ಕೂಡ ಕೆಲವೊಂದು ವಿಚಾರದಲ್ಲಿ ಅವರು ಪರಿಗಣಿಸ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಹಿಂದೆ ಹೇಳಿದ್ರು. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರ್ತಕ್ಕಂಥ ಬಂಗಾರಪೇಟೆ ಕಾಂಗ್ರೆಸ್ ಶಾಸಕ SN Narayanaswamy ಅವರು ಏಕಾಏಕಿ ಪರೋಕ್ಷವಾಗಿ ಇದೀಗ ಜಿಲ್ಲಾ ಉಸ್ತುವಾರಿ ಮಂತ್ರಿಯ ಒಂದು ಬದಲಾವಣೆ ಬಗ್ಗೆ ಒಂದು ಗಂಭೀರವಾದಂತಹ ಒಂದು ಮಾತನ್ನು ಹೇಳಿದ್ದಾರೆ. ಏನು ಕಳೆದ 2 ದಿನದ ಹಿಂದೆ KGF ನಲ್ಲಿ ಸಾರಿಗೆ ಇಲಾಖೆ ವತಿಯಿಂದ ಅಲ್ಲಿರ್ತಕ್ಕಂಥ ಒಂದು RTO ಕಚೇರಿಯ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಾರಿಗೆ ಮಂತ್ರಿ ಆಗಿದ್ದಂತಹ ರಾಮಲಿಂಗಾರೆಡ್ಡಿ ಬಂದಿದ್ರು. ಅವರನ್ನ ಒಂದು ಹೊಗಳುವಂತಹ ಭರದಲ್ಲಿ ಏನು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಮಾತನಾಡ್ತಾ ಬಂಗಾರಪೇಟೆ ಶಾಸಕ SN Narayanaswamy ಅವರು ಹೇಳಿದ್ರು, ಕೋಲಾರ ಉಸ್ತುವಾರಿ ಮಂತ್ರಿಯಾಗಿ ನೀವೇ ಬನ್ನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಯಾಕಂತ ಹೇಳಿದ್ರೆ ಏನು ರಾಮಲಿಂಗಾರೆಡ್ಡಿ ಅವರು ತಮಗೆ ಕೊಟ್ಟಂತಹ ಒಂದು ಖಾತೆ ವಿಚಾರವಾಗಿ ಬಹಳ ಜವಾಬ್ದಾರಿಯುತವಾಗಿ ಖಾತೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಮತ್ತೆ ಆ ಖಾತೆ ಬಗ್ಗೆ ಮತ್ತೆ ಒಂದು ಆ ಒಂದು ಇಲಾಖೆಯ ಬಗ್ಗೆ ಅವ್ರಿಗಿರ್ತಕ್ಕಂಥ ಬದ್ಧತೆ ಈ ಒಂದು ನಿಟ್ಟಿನಲ್ಲಿ ಶಾಸಕ SN Narayanaswamy ಅವರು ಅವರನ್ನ ಹೊಗಳ್ತಾ ನಿಮ್ಮಂತ ಜವಾಬ್ದಾರಿ ಇರ್ತಕ್ಕಂಥ ಮಂತ್ರಿಗಳು ಕೋಲಾರ ಜಿಲ್ಲಾ ಉಸ್ತುವಾರಿಯಾಗಿ ಬರಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು.
ವೇದಿಕೆ ಬರ್ತಕ್ಕಂಥ ಇಬ್ಬರು ಸಚಿವರು ದಿಗ್ಗಜರು ಇವತ್ತು ಜನಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನಿವತ್ತು ರಾಮಲಿಂಗ ಸಾಹೇಬರನ್ನು ಮನವಿ ಮಾಡ್ತೇನೆ, ದಯಮಾಡಿ ನೀವು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬರಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ. ಯಾಕಂದ್ರೆ ಒಬ್ಬ ಹಿರಿಯರಿದ್ರೆ ಆ ಬಿತ್ತನೆ.
ಇನ್ನು ಇದೇ ಒಂದು ವೇದಿಕೆಯಲ್ಲಿ ಮತ್ತೊಂದು ಮಾತು ಕೂಡ ಹೇಳಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಸಚಿವ KH Muniyappa ಅವರು ಕೂಡ ಹಾಜರಿದ್ರು. ಆವಾಗಿಯವಾಗಿ KH Muniyappa ಅವರಿಗೆ ಜನ್ಮ ಕೊಟ್ಟಂತಹ ಜಿಲ್ಲೆ ಕೋಲಾರ. ಹಾಗಾಗಿನೇ ಈಗ ಅವರು ಬೇರೆ ಒಂದು ಜಿಲ್ಲೆಯಲ್ಲಿ ಹೋಗಿ ಸ್ಪರ್ಧೆ ಮಾಡಿ ಈಗಾಗಲೇ ಮಂತ್ರಿಯಾಗಿದ್ದಾರೆ. ಹಾಗಾಗಿನೇ ಅದು ಬೇಡ, ಮುಂದೆ ಅವರು ಕೋಲಾರ ಜಿಲ್ಲೆಯಿಂದಲೇ ಚುನಾವಣೆಗೆ ಸ್ಪರ್ಧೆ ಮಾಡಲಿ, ಯಾರೇ ಅವರು ಎದುರಿಗೆ ಬಂದ್ರು ಕೂಡ ನಾವು ಕೆ ಎಚ್ ಮುನಿಯಪ್ಪ ಅವ್ರ ಜೊತೆಗೆ ಇರ್ತೀವಿ. ಖಂಡಿತ ಕೆ ಎಚ್ ಮುನಿಯಪ್ಪ ಅವರಂತಹ ಅನುಭವಿ ರಾಜಕಾರಣಿಯ ಒಂದು ಮಾರ್ಗದರ್ಶನ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ಗೆ ಬೇಕಾಗಿದೆ. ಹಾಗಾಗಿನೇ ಇಂಥದ್ದೇ ವಿರೋಧಿ ಪಡೆ ಬಂದ್ರು ಕೂಡ ನಾವು ಕೆ ಎಚ್ ಮುನಿಯಪ್ಪ ಅವ್ರ ಜೊತೆಗೆ ನಿಲ್ತೀವಿ, ಕೆ ಎಚ್ ಮುನಿಯಪ್ಪ ಅವ್ರ ಜೊತೆಗೆ ಅವರಿದ್ದು ಅವರನ್ನ ಗೆಲ್ಸ್ಕೊಂಡ್ ಬರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಈ ಮೂಲಕ ಏನು ಈ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು ರಮೇಶ್ ಕುಮಾರ್ ಬಣದ ನಾಯಕರಿಗೆ ಮತ್ತು ರಮೇಶ್ ಕುಮಾರ್ ಬಣದ ಶಾಸಕರಿಗೆ ಒಂದು ಪರೋಕ್ಷ ಒಂದು ಟಾಂಗನ್ನ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ನಾವು ಗಮನಿಸಬಹುದು, ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸಚಿವ ಕೆ ಎಚ್ ಮುನಿಯಪ್ಪ ಅವರ ಕುಟುಂಬಕ್ಕೆ ಲೋಕಸಭೆಯ ಟಿಕೆಟ್ ಅನ್ನು ಕೊಡುವಂತ ವಿಚಾರವಾಗಿ ಇನ್ನು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಭಿನ್ನರಾಗವನ್ನು ಹೇಳಿದ್ರು, ಮತ್ತೆ ರಾಜೀನಾಮೆ ಒಂದು ಪ್ರಸ್ತಾವವನ್ನು ಕೂಡ ಮಾಡಿದ್ರು. ಆದ್ರೆ ಯಾವುದು ಕೂಡ ಕೊನೆಗೆ ಬದಲಾಗ್ಲಿಲ್ಲ. ಕೊನೆಗೆ ಒಮ್ಮತದ ಅಭ್ಯರ್ಥಿಯಾಗಿ ಬೇರೊಬ್ಬ ಅಭ್ಯರ್ಥಿಯನ್ನ ರಾಜ್ಯ ಮಟ್ಟದ ಹೈಕಮಾಂಡ್ ನಾಯಕರು ಒಂದು ತೀರ್ಮಾನವನ್ನು ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಕಡೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೋತ್ರು. ಆದ್ರೆ ಈ ಒಂದು ನಿಟ್ಟಿನಲ್ಲಿ ಇದೀಗ ಮತ್ತೆ ಕೋಲಾರದ ಒಂದು ರಾಜಕೀಯಕ್ಕೆ ಸಚಿವ ಕೆ ಎಚ್ ಮುನಿಯಪ್ಪನವರು ಬರಬೇಕು ಅಂತಕ್ಕಂಥ ಒಂದು ಮಾತನ್ನ ಇದೀಗ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರ ಬದಲಾವಣೆ ವಿಚಾರವಾಗಿ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು ನೇರವಾಗಿ ಇಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡದಿದ್ರು ಕೂಡ ಪರೋಕ್ಷವಾಗಿ ನಮಗೆ ಬದ್ಧತೆ ಮತ್ತೆ ಬಹಳಷ್ಟು ಹೆಚ್ಚು ಅನುಭವ ಇರತಕ್ಕಂಥ ಮಂತ್ರಿಗಳು ಕೋಲಾರ ಜಿಲ್ಲೆಗೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು. ಆದ್ರೆ ಈ ಒಂದು ವಿಚಾರವಾಗಿ ತರಹೇವಾರಿ ಒಂದು ಚರ್ಚೆಗಳಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೋಲಾರದ ಶಾಸಕರು ಆಗಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಮಾಲೂರು ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಕೆ ವಿ ನಂಜೇಗೌಡರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ನಂಜೇಗೌಡರು ಹೇಳ್ತಾ ಇರ್ತಕ್ಕಂಥದ್ದು, ಕೋಲಾರ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಮತ್ತೆ ನಮ್ಮ ಒಂದು ಶಾಸಕರ ಒಂದು ಕಷ್ಟಗಳನ್ನ ಅರಿತು ಮತ್ತೆ ನಮಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ಕೂಡ ಅವ್ರು ಕೊಡ್ತಾ ಇದ್ದಾರೆ. ಹಾಗಾಗಿನೇ ನಮಗೆ ಉಸ್ತುವಾರಿ ಮಂತ್ರಿಯ ಬದಲಾವಣೆ ವಿಚಾರ ಅದು ಈಗ ನಮ್ಗೆ ಸದ್ಯಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ ಉತ್ತಮವಾಗಿ ಸ್ಪಂದನೆ ಮಾಡ್ತಕ್ಕಂಥ ಉಸ್ತುವಾರಿ ಮಂತ್ರಿ ನಮಗೆ ಸಿಕ್ಕಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿರ್ತಕ್ಕಂಥದ್ದು.
ನಾನು ಅವರು ಯಾಕೆ ಮಾತಾಡೋದು ನನಗೆ ಗೊತ್ತಿಲ್ಲ. ನಮಗೆ ಜಿಲ್ಲಾ ಮಂತ್ರಿಗಳು ಒಳ್ಳೆ ಜಿಲ್ಲಾ ಮಂತ್ರಿಗಳಿದ್ದಾರೆ. ಇವತ್ತು ಆ ಜಿಲ್ಲಾ ಮಂತ್ರಿಗಳು ಇರೋದ್ರಿಂದನೇ ನಾವು ನೆಮ್ಮದಿಯಾಗಿ ನಮ್ಮ ನಮ್ಮ ಕ್ಷೇತ್ರಕ್ಕೆ ಏನೇನು ಅನುದಾನಗಳು ಬೇಕೋ ಮುಖ್ಯಮಂತ್ರಿಗಳ ಮುಖಾಂತರ ನಮ್ಮ ಜಿಲ್ಲಾ ಮಂತ್ರಿಗಳು ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಮುಖಾಂತರ ನಾವು ತಗೊತಾ ಇದ್ದೀವಿ. ನಮ್ಮ ಜಿಲ್ಲಾ ಮಂತ್ರಿಗಳದ್ದು ಬದಲಾವಣೆ ಆಗಬೇಕು ಅನ್ನೋ ಒಂದು ಇದು ನಮಗಿಲ್ಲ. ಅವ್ರು ಯಾಕೆ ಹೇಳಿದ್ರು ನನಗೆ ಗೊತ್ತಿಲ್ಲ.
ಇನ್ನು ಕೊತ್ತೂರು ಮಂಜುನಾಥ್ ಅವರು ಈ ಬಗ್ಗೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಒಂದು ನಿರಾಕರಣೆ ಮಾಡಿದ್ದಾರೆ. ಇತ್ತೊಬ್ಬ ನಾಯಕರ ವಿಚಾರವಾಗಿ ಎಲ್ಲೂ ಕೂಡ ಮಾತನಾಡೋದಿಲ್ಲ, ಮತ್ತೆ ಬೇರೊಬ್ಬರ ವಿಚಾರವಾಗಿ ನನ್ನನ್ನ ಪ್ರಶ್ನೆ ಮಾಡಬೇಡಿ, ಕೇವಲ ಅಭಿವೃದ್ಧಿ ವಿಚಾರಕ್ಕೆ ಮಾತ್ರ ನನ್ನನ್ನ ಪ್ರಶ್ನೆ ಮಾಡಿ ಅಂತಕ್ಕಂಥ ಮಾತನ್ನ ಇದೀಗ ಕೊತ್ತೂರು ಮಂಜುನಾಥ್ ಅವರು ಕೂಡ ಹೇಳಿರ್ತಕ್ಕಂಥದ್ದು.
ಈ ನಡುವೆ ಎಲ್ಲ ತುಂಬ ಮಾತಾಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ಎಲ್ಲ ಎಲ್ಲೂ ಯಾವುದೂ ಕಾಮೆಂಟು ಮಾಡೋದಿಲ್ಲ, ಯಾರ ಬಗ್ಗೆ ಏನು ಮಾತಾಡೋದಿಲ್ಲ. ನನಗೆ ಟೈಮು ಇಲ್ಲ, ನನ್ನ ಕೆಲಸ ಜಾಸ್ತಿ ಇದೆ, ಡೆವಲಪ್ಮೆಂಟ್ ಜಾಸ್ತಿ ಇದೆ. ನಾಳೆನೂ ನಾನು ಭಾನುವಾರ ಬಂದುಬಿಟ್ಟು ಹೆಚ್ಚು ಕಮ್ಮಿ ಒಂದು 20 ಕೋಟಿ ರೂಪಾಯಿ ವರ್ಕ್ಗೆ ಸಿಟಿ ಏರಿಯಾದಲ್ಲಿ ರೋಡ್ಗಳದ್ದು ಇದೆಲ್ಲ ಬಂದುಬಿಟ್ಟು ಒಂದು 20 ಕೋಟಿ ರೂಪಾಯಿ ವರ್ಕ್ಗಳಿಗೆ ನಾನು ಪೂಜೆಗಳು ಮಾಡುವಂತಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ. ದಯವಿಟ್ಟು ನಿಮ್ಮ ಮೀಡಿಯಾದವ್ರನ್ನ ನಾನು ಕೇಳ್ಕೊಳ್ತೀನಿ ಇಷ್ಟೇ. ಇನ್ನೊಬ್ರು ಅವ್ರು ಇದು ಮಾಡಿದ್ರು, ಇವ್ರು ಇದು ಮಾಡಿದ್ರು, ಇವ್ರು ಮಾತಾಡಿದ್ರು, ಅವ್ರು ಮಾತಾಡಿದ್ರು ಅನ್ನೋದನ್ನ ಬಿಟ್ಬಿಡ್ರಿ. ನೀನು ಕೋಲಾರಕ್ಕೆ ಏನು ಮಾಡಿದ್ಯಾ ಅಂತ ಕೇಳಿ.
ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ನ ಒಂದು ಭಿನ್ನಮತ ಅದು ಜಿಲ್ಲೆಗೆ ಮಾತ್ರ ಸೀಮಿತ ಆಗಿಲ್ಲ, ರಾಜ್ಯ ಮಟ್ಟಕ್ಕೂ ಕೂಡ ಈ ಒಂದು ಭಿನ್ನಮತ ಗೊತ್ತಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಬಣ ರಾಜಕೀಯ ಬಹಳಷ್ಟು ಇದೀಗ ತಾರಕಕ್ಕೆ ಏರಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ನಾಲ್ವರು ಶಾಸಕರಲ್ಲಿ ಇದೀಗ ಎರಡು ಗುಂಪಾಗಿರ್ತಕ್ಕಂಥದ್ದು. ಒಬ್ಬರು ಒಂದ್ ಮಾತನ್ನು ಹೇಳಿದ್ರೆ ಮತ್ತೊಬ್ಬರು ಆ ಒಂದು ಮಾತನ್ನು ಒಪ್ಪೋದಿಲ್ಲ. ಹಾಗಾಗಿನೇ ಇಲ್ಲಿರ್ತಕ್ಕಂಥ ಭಿನ್ನಮತವನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ರಾಜ್ಯ ಮಟ್ಟದ ಹೈಕಮಾಂಡ್ ನಾಯಕರು ಬಹಳಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯವಾಗ್ತಾ ಇಲ್ಲ. ಇದೀಗ ಒಮ್ಮೆಲೆ ಶಾಸಕ SN Narayanaswamy ಅವರು ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಬದಲಾವಣೆ ಬಗ್ಗೆ ನೇರವಾಗಿ ಹೇಳದೇ ಇದ್ರು ಕೂಡ ಪರೋಕ್ಷವಾಗಿ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿರೋದು ಬಹಳಷ್ಟು ಇದೀಗ ಚರ್ಚೆಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ರಘುರಾಜ್, News18 Kolar.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.